ಆಸೆ SERIAL ಮೀನಾ ಮೇಲೆ ಸೂರ್ಯಗೆ ಹೆಚ್ಚಿದ ಪ್ರೀತಿ. ಕುಹುಕವಾಡಿದ ಶಾಂತಿಗೆ ತಿರುಗೇಟು ನೀಡಿದ ಮೀನಾ. ಸೂರ್ಯಗೆ ಬಹಳಷ್ಟು ಭಯ ಕಾಡುತ್ತಲೇ ಏನು ಮಾಡಬೇಕು ಎಂದು ದಿಕ್ಕೆ ತೋಚದಂತಾಗುತ್ತದೆ. ತಾನು ಮಾಡಿದ್ದು ತಪ್ಪು ಎನ್ನುವುದು ಸೂರ್ಯಗೆ ಅದಾಗಲೇ ಅರ್ಥ ಆಗಿತ್ತು. ಹೆಂಡತಿಯನ್ನು ತವರು ಮನೆಗೆ ಹೋಗಬೇಡ, ತನ್ನ ಸ್ವಂತದವರ ಬಳಿ ಮಾತನಾಡಬೇಡ ಎಂದು ಹೇಳುವ ಹಕ್ಕು ಯಾರಿಗೂ ಇಲ್ಲ. ಹಾಗಿದ್ದಾಗ ನಾನು ಮೀನಾಳ ಮೇಲೆ ದಬ್ಬಾಳಿಕೆ ಮಾಡಿದ್ನಾ ಅಥವಾ ಮೀನಾ ನಾನು ಹೇಳಿದ ಹಾಗೆ ನಡೆದುಕೊಳ್ಳಲಿಲ್ಲ ಎನ್ನುವ ಕೋಪ ಎನ್ನುವ ಆಲೋಚನೆ ಸೂರ್ಯಗೆ ಮೂಡುತ್ತದೆ. ಹೇಗಪ್ಪ ಮೀನಾ ಬಳಿ ನಾನು ಕ್ಷಮೆ ಕೇಳಲಿ, ನಾನೇನು ಮಾಡಿದರೂ ಮೀನಾ ಮಾತ್ರ ಅದೆಲ್ಲವನ್ನು ತಡೆದುಕೊಂಡು ಬಹಳ ಖುಷಿಯಲ್ಲಿ ಇರುತ್ತಾಳೆ. ಸೂರ್ಯನ ಪ್ರೀತಿ ಮಾತು ಕೇಳಿ ಆಶ್ಚರ್ಯಗೊಂಡ ಮೀನಾ. ಸೂರ್ಯ ಮನೆಗೆ ಬರುತ್ತಾನೆ. ಹೆಂಡತಿಯನ್ನು ಹುಡುಕಿಕೊಂಡು ರೂಮ್ಗೆ ಹೋಗುತ್ತಾನೆ. ಸೂರ್ಯ ಬರುವುದನ್ನು ನೋಡಿದ ಮೀನಾ ಏನು ಮಾತನಾಡದೆ ಕುಳಿತುಕೊಂಡು ಸೀರೆ ಮಡಿಚಿಟ್ಟುಕೊಂಡಿರುತ್ತಾಳೆ. ಮೆತ್ತಗೆ ಹೆಂಡತಿ ಬಳಿಗೆ ಬಂದ ಸೂರ್ಯ, ನಿನಗೆ ಇಷ್ಟ ಅಂತ ಹಲ್ವ ತೆಗೆದುಕೊಂಡು ಬಂದೆ ತಿನ್ನು ಎಂದು ಹೇಳಿದಾಗ ಮೀನಾಗೆ ಕೊಂಚ ಶಾಕ್ ಆಗುತ್ತದೆ. ಖುಷಿ ದುಪ್ಪಟ್ಟು ಆಗುತ್ತದೆ. ಹಾಗೆ ಅವರಿಬ್ಬರ ಕೋಪ ತಾಪ ಶಮವಾಗುತ್ತದೆ. ಅವರಿಬ್ಬರು ಊಟಕ್ಕೆ ಎಂದು ಡೈನಿಂಗ್ ಟೇಬಲ್ ಬಳಿಗೆ ಬಂದಾಗ ರವಿ ಬರುತ್ತಾನೆ. ಅಣ್ಣನನ್ನು ನೋಡಿ, ಅಣ್ಣ ನಿನಗೆ ಸ್ವಲ್ಪ ಕೂಡ ಉಳಿಸದೆ ತಿಂದು ಬಿಟ್ಟೆವು, ಇವತ್ತು ಅತ್ತಿಗೆ ಬಹಳ ಚೆನ್ನಾಗಿ ಅಡಿಗೆ ಮಾಡಿದ್ರು, ಹಾಗೆ ಎಲ್ಲವೂ ಮೈ ಮರೆತು ತಿಂದೆವು, ಸ್ವಲ್ಪ ಜಾಸ್ತಿ ತಿಂದು ಬಿಟ್ಟೆವು ಎಂದು ಹೇಳುತ್ತಾನೆ. ರವಿ ಮಾತಿಗೆ ರೇಗಿದ ಸೂರ್ಯ. ಈ ಮಾತು ಕೇಳಿದ ಸೂರ್ಯ ಮಾತ್ರ, ಅಯ್ಯೋ ನನಗೆ ಸ್ವಲ್ಪದನ್ನು ಎತ್ತಿಡಬೇಕಿತ್ತು ಎಂದು ಹೇಳಿದಾಗ ಮೀನಾ ಒಳಗಿನಿಂದ ಚಪಾತಿ ಅನ್ನ ಸರಿ ತೆಗೆದುಕೊಂಡು ಬರುತ್ತಾನೆ. ಇದನ್ನು ನೋಡಿದ ಸೂರ್ಯಗೆ ಖುಷಿಯಾಗುತ್ತದೆ. ಇಬ್ಬರು ಖುಷಿಯಿಂದ ಊಟ ಮಾಡುತ್ತಾರೆ. ದೂರದಿಂದ ಶಾಂತಿ ನೋಡುತ್ತಾ ಹೊಟ್ಟೆ ಉರಿ ಪಡುತ್ತಿರುತ್ತಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂತೆಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.